ಮಾಧ್ಯಮದವರಿಗೆ ನಾನು ಬೀದರಿಂದ ರಾಜೇಂದ್ರ ಮಣಿಗೆರೆ, ಬೀದರ್ ಜಿಲ್ಲಾಧ್ಯಕ್ಷನಾಗಿ.
ಹ್ಞೂ ಸಾಕು ಬಿಡು, ಮತ್ತೇನು ವಿಷಯ ಅಲ್ಲ, ನಾನು ಹೇಳ್ತೀನಿ, ಆ್ಯಕ್ಟ್ ಬಗ್ಗೆ ಹೇಳ್ತೀನಿ.
ನಾವು ಏನಂತಂದ್ರೆ ಬೀದರ್ ಜಿಲ್ಲೆ ಇಡೀ ಕರ್ನಾಟಕದ ಒಂದು ಕಿರೀಟ ಮತ್ತು ಕರ್ನಾಟಕದ ಕೊನೆಯ ಜಿಲ್ಲೆ. ನಮ್ಮ ಜಿಲ್ಲೆಯಲ್ಲಿ ಏನ್ ಸಮಸ್ಯೆಗಳಿದೆ ಅಂತಂದ್ರೆ ಶಾಲೆಗಳು ಸೋತಿ ಸೊರಗು ಹೋಗಿವೆ. ಯಾವ ಲೆವೆಲ್ ಬಂದಿದೆ ಶಾಲೆಯ ಶಿಕ್ಷಕರಂತಂದ್ರೆ ಅವರು ನಮ್ಮ ಖಾಸಗಿ ಶಾಲೆಗಳಿಗೆ ಏನು ಶಿಕ್ಷಕರಿಗೆ ನೇಮಕಗೊಂಡಾಗ ಇವತ್ತು ಅವರು ವಯೋವೃತ್ತಿಗೆ ಅಂದ್ರೆ ನಿವೃತ್ತ ಆಗ್ತಕ್ಕಂಥ ವ್ಯವಸ್ಥೆ ಇವತ್ತು ಬಂದಿರ್ತಾರೆ. ಇನ್ನು ಕೂಡ ನಮ್ಮ ಯಾವ ಶಾಲೆಗಳು ಸರ್ಕಾರ ಗಮನಕ್ಕೆ ತಗೊಳ್ಳಾರ್ದೇ ಗ್ರಾಂಟ್ ಏನ್ ಮಾಡ್ತಾ ಇಲ್ಲ. ಸೊ ಇಂಥ ಒಂದು ಶಿಕ್ಷಕರ ಅಧೋಗತಿ ನಮ್ಮ ಜಿಲ್ಲೆಯಲ್ಲಿದೆ. ಮತ್ತೆ ನಮ್ಗೆಲ್ಲ ಗೊತ್ತಿದ್ದ ಹಾಗೆ ಬೀದರ್ ಜಿಲ್ಲೆ ಮೊಟ್ಟ ಮೊದಲಿಗೆ ನೋಡ್ಬೇಕಾದ್ರೆ ನಮ್ಮ ಬೀದರ್ ಜಿಲ್ಲೆಯ ಫಲಿತಾಂಶ ಒಂದು ಹತ್ತನೇ ತರಗತಿ ಇರ್ಬೋದು, ಹತ್ತನೇ ತರಗತಿ ಪಿ ಯು ಸಿ ಇರ್ಬೋದು, ಕೊನೆ ಹಂತದಲ್ಲಿ ನಾವಿರ್ತಿದ್ವಿ. ಇತ್ತೀಚಿನ ದಿನಗಳಲ್ಲಿ ಖಾಸಗಿ ಶಾಲೆಗಳ ಮುಂದಾಗಿ ಇಡೀ ಕರ್ನಾಟಕಕ್ಕೆ ನೀಟ್ ಅಂತಕ್ಕಂಥ ರಿಸಲ್ಟ್ ಮೂರನೇ ಸ್ಥಾನದಲ್ಲಿ ನಮ್ಮ ಬೀದರ್ ಜಿಲ್ಲೆ ಬಂದಿದೆ. ಅದಕ್ಕೆ ಏನ್ ಕಾರಣ ಅಂದ್ರೆ ನಮ್ಮ ಪ್ರಾಥಮಿಕ ಶಾಲೆ ಮತ್ತು ಪ್ರೌಢಶಾಲೆ ಇವು ಎರಡು ಶಿಕ್ಷಕರು ತಮ್ಮ ಇರ್ತಕ್ಕಂಥ ಒಂದು ಶಿಕ್ಷಣ ವ್ಯವಸ್ಥೆ ಸರಿಯಾಗಿ ಮಾಡಿಬಿಟ್ಟು ಮಕ್ಕಳಿಗೆ ಉನ್ನತವಾದ ಶಿಕ್ಷಣ ಕೊಟ್ಟಾಗ ಮಾತ್ರ ಈ ಸಾಧನೆ ಮಾಡಲಿಕ್ಕೆ ನಮ್ಗೆ ಸಾಧ್ಯ ಇದೆ. ಹಂತದಲ್ಲಿ ನಮ್ಮಲ್ಲಿರ್ತಕ್ಕಂಥ ನಲವತ್ತೊಂದು ಶಾಸಕರು, ಏಳು ಮಂತ್ರಿಗಳು, ಸಂಸದರು ಎಲ್ಲರೂ ಸೇರ್ಬಿಟ್ಟು ಕಲ್ಯಾಣ ಕರ್ನಾಟಕಕ್ಕೆ ಒಂದು article three seventy one J ಬರ್ತಕ್ಕಂಥ ಎಲ್ಲಾ ಸವಲತ್ತುಗಳನ್ನು ನಮ್ಮ ಜಿಲ್ಲೆಗೆ ಕೊಡಬೇಕು. ಮತ್ತೆ ರಿನ್ಯೂವಲ್ ರಿನ್ಯೂವಲ್ ನಮ್ಮ ಹತ್ರ ಯಾವ ತರ ಇದೆ ಅಂದ್ರೆ ಸರ್ಕಾರಿ ಶಾಲೆಯ ಮಕ್ಕಳಿಲ್ಲ, ಖಾಸಗಿ ಶಾಲೆಯ ಮಕ್ಕಳಿವೆ. ಆ ಖಾಸಗಿ ಶಾಲೆಯವರು ಮಕ್ಕಳು ಯಾವ ರೀತಿ ಪಾಠ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಒಂದು ನಿಯಮ ಇಟ್ಕೊಂಡ್ಬಿಟ್ಟು ಆ ಶಾಲೆಗಳಿಗೆ ರಿನ್ಯೂವಲ್ ಮಾಡಿಕೊಟ್ರೆ ನಾವು ಕಲ್ಯಾಣ ಕರ್ನಾಟಕ ಭಾಗದವರು ಇನ್ನು ಹೆಚ್ಚಿನ ಶಿಕ್ಷಣ ವ್ಯವಸ್ಥೆಯನ್ನು ನಾವು ಹೆಚ್ಚಿನ ಶಿಕ್ಷಣ ಕೊಟ್ಟು ಮಕ್ಕಳಿಗೆ ಅತ್ಯಾಧುನಿಕ ಶಿಕ್ಷಣಕ್ಕೆ ನಾವು ಒಳಪಡಿಸಬಹುದು. ಮತ್ತು ಅದಲ್ಲದೆ ನಮ್ಮ ಈ ಒಂದು ಖಾಸಗಿ ಶಾಲೆಗಳು ಏನಿದೆ ಅವರ ಒಂದು ಕೆಲಸ ಯಾವ ರೀತಿ ಇದೆ ಅಂದ್ರೆ ಸರ್ಕಾರದವರು ಇವತ್ತೇನು ರಿಸಲ್ಟ್ ಪ್ರಕಟಣೆ ಮಾಡ್ತಾರೆ, ಫಲಿತಾಂಶ ಪ್ರಕಟಣೆ ಮಾಡ್ತಾರೆ, ಅದರಲ್ಲಿ ಮುಂಚೂಣಿ ನಮ್ದೇ ಇರುತ್ತೆ. ಸೊ ಅಂತ ಒಂದು ಶಾಲೆಗಳಿಗೆ ಇವತ್ತು ಸರ್ಕಾರ ನಮಗೆ ಅನ್ಯಾಯ ಮಾಡ್ತಾ ಇದೆ. ಶಿಫ್ಟಿಂಗ್ ಅಂತಾರೆ, ರಿನ್ಯೂವಲ್ ಆಗಲ್ಲ ಅಂತಾರೆ. ಹತ್ತನೇ ತರಗತಿ ಮಕ್ಕಳು ರಿನ್ಯೂವಲ್ ಆಗಲಿಲ್ಲ ಅಂದ್ರೆ ಸರ್ಕಾರಿ ಶಾಲೆಗೆ ಟ್ಯಾಗ್ ಮಾಡ್ತಕ್ಕಂಥ ವ್ಯವಸ್ಥೆ ನಮ್ಮ ಜಿಲ್ಲೆಯಲ್ಲಿ ಆಗ್ತಾ ಇದೆ. ಸರ್ಕಾರ ನಮ್ಮ ಕಡೆ ನೋಡಿ ಈ ಬೀದರ್ ಜಿಲ್ಲೆಯಲ್ಲಿರ್ತಕ್ಕಂಥ ಪ್ರತಿಯೊಂದು ಶಾಲೆಗಳಿಗೆ ಕನಿಷ್ಠ ಪಕ್ಷ ಹತ್ತು ವರ್ಷ ರಿನ್ಯೂವಲ್ ಕೊಟ್ರೆ ಮುಂದಿನ ದಿನಗಳಲ್ಲಿ ನಾವು ಕೂಡ ಸರ್ಕಾರದ ನಿಯಮಗಳನ್ನು ಸರಿಯಾಗಿ ಪಾಲಿಸಲಿಕ್ಕೆ ನಮಗೂ ಕೂಡ ಒಂದು ಶಕ್ತಿ ಇರುತ್ತೆ ಮತ್ತು ನಾವು ಸಾಮರ್ಥ್ಯರಾಗ್ತೀವಿ. ಯಾವುದೋ ಒಂದು ರೂಲ್ಸ್ ಅಂದ್ಬಿಟ್ಟು ಬೆಂಗಳೂರಿನಲ್ಲಿ ಆಗ್ತಕ್ಕಂಥ ರೂಲ್ಸ್ ನಮ್ಮ ಬೀದರ್ದವ್ರಿಗೆ ಹೇಳಿದ್ರೆ ನಾವು ನಾವು ತಡ್ಕೋಬಹುದಾ? ಬೆಂಗಳೂರು ಇಲ್ಲಿ ತಗೊಳ್ತಕ್ಕಂಥ ಫೀಸು ನಾವು ಇನ್ನೂ ಕೂಡ ಮಕ್ಕಳಲ್ಲಿ ಹತ್ತು ಸಾವಿರ ಫೀಸ್ ತಗೋತೀವಿ. ನಾ ಮಾಧ್ಯಮದವರಿಗೆ ಒಂದು ಮಾತು ಹೇಳ್ತೀನಿ, ನಮ್ಮ ಬೀದರ್ ಜಿಲ್ಲೆಯಲ್ಲಿ ಹತ್ತು ಸಾವಿರ ಹದಿನೈದು ಸಾವಿರ ಫೀಸ್ ತಗೋತೀವಿ ನಾವು ಇನ್ನೂ ಕೂಡ. ಸೊ ಹಾಗಿದ್ರೆ ನಾವು ಇಲ್ಲಿರ್ತಕ್ಕಂಥ ಒಂದು ಎರಡು ಎಕರೆ ಜಮೀನು ತಗೊಂಡು ಒಳ್ಳೆ ಒಂದು ಬಿಲ್ಡಿಂಗ್ ಕಟ್ಟಲಿಕ್ಕೆ ಆಗುತ್ತಾ ನಮ್ಮಿಂದ?
ಕಲ್ಯಾಣ ಕರ್ನಾಟಕಕ್ಕೆ ಐದು ಸಾವಿರ ಕೋಟಿ ಅಂತಾರೆ. ನಮ್ಮ ಶಿಕ್ಷಣ ಮಂತ್ರಿಯವರು ಇಪ್ಪತ್ತೈದು ಪ್ರತಿಶತ ಶಿಕ್ಷಣಕ್ಕಾಗಿ ಮೀಸಲಿಡ್ತೀನಿ ಅಂತ ಹೇಳ್ತಾರೆ. ಆ ಇಪ್ಪತ್ತೈದು ಪ್ರತಿಶತ ಅಂದ್ರೆ ಹನ್ನೆರಡು ನೂರ ಐವತ್ತು ಕೋಟಿ ರೂಪಾಯಿ. ಅದರಲ್ಲಿ ಏನಾದರೂ ಪ್ರೈವೇಟ್ ಶಾಲೆಗಳಿಗೆ ಅವರ ಒಂದು ಬಿಲ್ಡಿಂಗ್ ಕಟ್ಟಲಿಕ್ಕೆ ಅಥವಾ ಮತ್ತೆ ಯಾವುದೊಂದು ಕೆಲಸಕ್ಕೆ ಅವರು ಪ್ರೈವೇಟ್ ಶಾಲೆಗಳನ್ನು ಪರಿಗಣಿಸಿ ಅದಕ್ಕೆ ಧನ ಸಹಾಯವನ್ನು ಮಾಡಿ ಅಲ್ಲಿರ್ತಕ್ಕಂಥ ಎಲ್ಲಾ ಶಾಲೆಗೆ ಒಂದು ಸಹಾಯಧನ ಕೊಟ್ಟು ಆ ಶಿಕ್ಷಣ ಸಂಸ್ಥೆಗಳು ಬೆಳೀಲಿಕ್ಕೆ ಅವಕಾಶ ಮಾಡಿಕೊಟ್ರೆ ನಾವು ಕೂಡ ಕಲ್ಯಾಣ ಕರ್ನಾಟಕದವರು ಬಹಳ ತುಂಬಾ ಗಟ್ಟಿತನದಿಂದ ಒಳ್ಳೆ ಒಂದು ಮೂಲಭೂತ ಸೌಕರ್ಯ ಇರ್ಬೋದು, ಶಿಕ್ಷಣ ಗುಣಮಟ್ಟ ಇರ್ಬೋದು, ಮತ್ತೆ ಎಲ್ಲ ರೀತಿಯಲ್ಲಿ ತಾವು ಹೇಳಿದ್ರೆ ತಮ್ಗೆ ಗೊತ್ತಿದೆ, ಈ ಭಾರತ ದೇಶ ಒಂದು ರೈತರು, ಇನ್ನೊಂದು ಶಿಕ್ಷಕರು. ನಾವು ಹೇಳ್ತೀವಿ ಶಾಲೆಯ ಮಕ್ಕಳಿಗೆ ಇವತ್ತಿನ ಮಕ್ಕಳು ಮುಂದಿನ ನಾಗರಿಕರು ಅಂತ. ಆ ನಾಗರಿಕರಿಗೆ ನಾವು ಒಳ್ಳೆ ಶಿಕ್ಷಣ ಕೊಡ್ಲಿಕ್ಕೂ ನಾವು ಕೈ ಚಾಚಬೇಕಾದಂತ ವ್ಯವಸ್ಥೆ ಬಂದಿದೆ. ಅದಕ್ಕೆ ಸರ್ಕಾರ ನಮ್ಮ ಕಡೆ ಗಮನ ಹರಿಸಿ ಒಂದ್ ಹತ್ತು ವರ್ಷ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನಮ್ಮ ಎರಡು ಜಿಲ್ಲೆಗಳಿಗೆ ರಿನ್ಯೂವಲ್ ಕೊಟ್ಬಿಟ್ಟು ಯಾವುದೇ ಅನಧಿಕೃತ ಶಾಲೆ ಅಂತಕ್ಕಂಥ ತಲೆ ತೆಗೆ ಇರ್ಲಾರ್ದೇನೆ ಎಲ್ಲಾ ಶಾಲೆಗಳಿಗೆ ಪರಿಗಣಿಸಿ ರಿನ್ಯೂವಲ್ ಮಾಡಿಬಿಟ್ರೆ ನಾವು ಕೂಡ ಒಂದು ಒಳ್ಳೆಯ ಶಿಕ್ಷಣ ಕೊಡ್ಲಿಕ್ಕೆ ನಮಗೂ ಆಗ್ತದೆ.
ಪ್ರಿಂಟಿಂಗ್ ಎಲ್ಲ ಇಲ್ಲ ಟೆನ್ ಇಯರ್ಸ್.
ಯಾಕಂದ್ರೆ ದಿನನಿತ್ಯ ಒಂದು ಕಾನೂನು ಹೊರತಕ್ಕಂಥ ಸರ್ಕಾರ ಇದೆ. ಅದಕ್ಕೆ ಈ ಸರ್ಕಾರ ನಾವು ಮೊನ್ನೆ ಮಾಡಿರ್ತಕ್ಕಂಥ ಒಂದು ಹೋರಾಟ ನಾವೆಲ್ಲ ನೋಡಿದ್ರಿ, ಶಿಕ್ಷಕರ ನೋವು ಎಷ್ಟಿದೆ, ಶಿಕ್ಷಣ ಸಂಸ್ಥೆಯ ನೋವು ಎಷ್ಟಿದೆ. ಇದೇ ರೀತಿ ಮುಂದುವರೆದ್ರೆ ಇಡೀ ಕಲ್ಯಾಣ ಕರ್ನಾಟಕನೇ ಬಹಳಷ್ಟು ಮುಜುಗರ, ಸರ್ಕಾರ ಮುಜುಗರ ಬರುತ್ತೆ ಮತ್ತು ಕಲ್ಯಾಣ ಕರ್ನಾಟಕ ಉಗ್ರವಾದ ಹೋರಾಟ ಮಾಡುತ್ತೆ. ನಾವ್ ಯಾಕಿದ್ದೀವಿ ಅಂದ್ರೆ ಭಾರತ ದೇಶ ಸ್ವಾತಂತ್ರ್ಯ ಆಯಿತು, ನಮ್ಮ ಕಲ್ಯಾಣ ಕರ್ನಾಟಕ ಸ್ವಾತಂತ್ರ್ಯ ಆಗ್ಲಿಲ್ಲ. ನಾವು ಭಾರತ ದೇಶ ಸ್ವಾತಂತ್ರ್ಯ ಆದ್ಮೇಲೆ ಒಂದು ವರ್ಷ ಮೂವತ್ತೆರಡು ದಿನದ ನಾವು ಸ್ವಾತಂತ್ರ್ಯ ಆಗಿದ್ದೀವಿ. ಆದ್ರೂ ನಾವು ಹೋರಾಟ ಮಾಡಿ ಸ್ವಾತಂತ್ರ್ಯ ಆಗಿದ್ದೀವಿ. ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಕೂಡ ನಮ್ಮ ಪೂಜ್ಯರು, ನಮ್ಮ ಹಿರಿಯರೆಲ್ಲ ಬಹಳಷ್ಟು ಫೈಟ್ ಮಾಡಿ ತಗೊಂಡಿದ್ದಾರೆ. ಮತ್ತೆ ಈಗೂ ಕೂಡ ಕಲ್ಯಾಣ ಕರ್ನಾಟಕದಲ್ಲಿ ಮತ್ತೆ ಅದೇ ಒಂದು ಹೋರಾಟ ಮಾಡ್ಬೇಕಂತ ಸರ್ಕಾರ ನಿರೀಕ್ಷೆ ಇದ್ರೆ ನಾನು ಸರ್ಕಾರದ ಒಂದು ಮಾತಾಡಕ್ಕೆ ಇಷ್ಟಪಡ್ತೀನಿ. ನಾವು ಮಲ್ಕೊಂಡೆ ಕುಂಕರ್ಣ ಎದ್ರೆ ವೀರಭದ್ರ ಅಂತಕ್ಕಂಥ ಒಂದು ಮಾತು ನಾವು ಕಲ್ಯಾಣ ಕರ್ನಾಟಕದಿಂದ ಸರ್ಕಾರಕ್ಕೆ ಒಳ್ಳೆ ಸಂದೇಶ ಕೊಡ್ಲಿಕ್ಕೆ ನಾನು ಇಷ್ಟಪಡ್ತೀನಿ.